ಕುರುಹಿನಶೆಟ್ಟಿ ಕೇಂದ್ರ ಸಂಘ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಮೂವತ್ತರವರೆಗೆ ಐದು ವರ್ಷಕ್ಕೆ ನಡೆಯಲಿರುವ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಮಂಜುನಾಥ್ ಸದಾಶಿವ್ ಅವರು ನಾಮಪತ್ರ ಸಲ್ಲಿಸಿದರು.
ಚುನಾವಣೆ ನಡೀತಾ ಇದೆ. ಇವತ್ತು ನೀವು ಸಹ ಅಭ್ಯರ್ಥಿ ಆಗಿದ್ದೀರಾ, ಪತ್ರ ಸಲ್ಲಿಕೆ ಆಗಿದೆ. ಯಾಕೆ ಸರ್ ಇಷ್ಟು ವರ್ಷಗಳ ನಂತರ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ್ದೀರಾ?
ನಮಸ್ಕಾರ ಬಂಧು ಮಿತ್ರರಿಗೆ, ನಾನು ಮಂಜುನಾಥ್ ಸದಾಶಿವ್ ಅಂತ ಕುರುಹಿನಶೆಟ್ಟಿ ಕೇಂದ್ರ ಸಮುದಾಯದ ಅಧ್ಯಕ್ಷ ಸ್ಥಾನಕ್ಕೆ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಾನು ನಾಮಪತ್ರ ಸಲ್ಲಿಸೋಕೆ ಮೊದಲು ಅಧ್ಯಕ್ಷ ಸ್ಥಾನ ಹಾಗೂ ಸಾಮಾನ್ಯ ವರ್ಗದ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದೆ. ನಾನು ಅಲ್ಲಿ ನೋಡಿ ಬಂದಾಗ ಅಧ್ಯಕ್ಷ ಸ್ಥಾನಗಳಲ್ಲಿ ನಿಂತವರು ಎಲ್ಲ ಸ್ವಲ್ಪ ಗಣ್ಯ ವ್ಯಕ್ತಿಗಳು ಅಂದ್ಕೊಂಡಿದ್ದೆ ನಾನು. ಆದರೆ ಅವರ ಮಾಡಿರುವ ಕೆಲವೊಂದು ಕೆಲಸಗಳು, ಅವರ ನಡೆದು ಬಂದ ಹಾದಿಗಳು ನನಗೆ ಯಾಕೋ ಹಿಡಿಸಲಿಲ್ಲ. ಅದಕ್ಕೆ ಸಾಮಾನ್ಯ ಸ್ಥಾನ ಏನಿತ್ತು ಆ ಸ್ಥಾನಕ್ಕೆ ನಾನು ನಾಮಪತ್ರ ಹಿಂಪಡೆದು ಅಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೊಂಡಿದ್ದೇನೆ.
ಸರ್, ಇವಾಗ ನಿಮ್ಮ ಮತದಾರರಿಗೆ ಏನು ಹೇಳ್ತೀರಾ ಸರ್ ಫಸ್ಟ್ ನೀವು?
ಮತದಾರರು ನಮ್ಮ ಕುರುಹಿನ ಸಮಾಜದಲ್ಲಿದ್ದವರು ನೇಕಾರ ಬಂಧುಗಳು ಬಹಳ ಹಿಂದುಳಿದಿದ್ದಾರೆ, ಅವರನ್ನ ಮುಂದೆ ತರಬೇಕು. ಅದಕ್ಕೆ ಎಲ್ಲರೂ ಅಂದರೆ ಸಮುದಾಯದ ಎಲ್ಲರೂ ಒಗ್ಗೂಟ್ಟಾಗಿ ಮುಂದೆ ಬಂದರೆ ನಾವು ನಮ್ಮ ಸಮಾಜವನ್ನು ಮುಂದೆ ತರ್ಬೋದು, ನಾವು ಸಮಾಜದಲ್ಲಿ ಎಲ್ಲರೂ ಏಳಿಗೆ ಆಗ್ಬೋದು. ಆಮೇಲೆ ನಮ್ಮ ಸಂಘದ ಸದಸ್ಯತ್ವ ಬರೀ ಹದಿನೆಂಟು ಸಾವಿರ ಇದೆ. ನಮ್ಮ ಸಮುದಾಯ ಬಹಳ ದೊಡ್ಡದು, ಆದರೆ ಅದಕ್ಕೆ ತಕ್ಕ ಹಾಗೆ ಇಲ್ಲಿಯ ಅಧ್ಯಕ್ಷರುಗಳು, ಹಳಬರು, ಹೊಸಬರು, ಹಿರಿಯರು, ಕಿರಿಯರು ಎಲ್ಲರೂ ಸೇರಿ ಮಾಡಬೇಕಾದ ಕಾರ್ಯ ಅಂದರೆ ಬಹಳ ಸದಸ್ಯತ್ವವನ್ನು ಹೊಂದಿಸ್ಬರಬೇಕು, ಕರಬೇಕು, ಬಹಳ ಜನ ಕರೆ ತರಬೇಕು. ಆವಾಗ ಸಮಾಜ ಬೆಳೀತದೆ. ಆಮೇಲೆ ನಮ್ಮ ಸಮಾಜ ಬೆಳೆದ ನಂತರ ಗೌರ್ಮೆಂಟ್ ಮುಂದೆ ಅನುದಾನಕ್ಕಾಗ್ಲಿ, ಗೌರ್ಮೆಂಟ್ ಮುಂದೆ ಕೇಳೋ ವಿಚಾರಕ್ಕಾಗ್ಲಿ ನಮ್ಮ ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ.
ಸರ್, ಕುರುಹಿನಶೆಟ್ಟಿಯಲ್ಲಿ ಎಷ್ಟು ಪಂಗಡಗಳಿವೆ?
ಆದರೆ
ಅದರಲ್ಲಿ ಎಷ್ಟು ಒಟ್ಟಾರೆ ನಿಮ್ಮ ಜಾತಿ ಎಷ್ಟು ಲಕ್ಷ ರಾಜ್ಯದಲ್ಲಿದ್ದಾರೆ?
ಕುರಿನ್ ಶೆಟ್ಟಿಯಲ್ಲಿ ಚಿಕ್ಕ ಕುರಿನ್ ಶೆಟ್ಟಿ ಮತ್ತು ಹಿರೇ ಕುರಿನ್ ಶೆಟ್ಟಿ ಇದೆ. ಅದು ನಮ್ಮ ನಮ್ಮಲ್ಲೇ ವಿವಿಧವಾಗಿ ಬೇರ್ಪಡಿಸ್ಕೊಂಡು ಹೋಗಿದೆ. ಅದೆಲ್ಲರೂ ಒಂದೇ ಅನ್ನೋದು ಒಂದು ವಿಚಾರ. ನಾವೆಲ್ಲರೂ ನೇಕಾರರು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವು ಆ ಥರ ಮುಂದೆ ಬರಬೇಕು. ನಮ್ಮ ಸಮಾಜ ಬೆಳಿಬೇಕು ಅಂದ್ರೆ ಈ ನೇಕಾರ ಬೆಳಿಬೇಕು. ನೇಕಾರ ಬೆಳೆದಿದ್ದನ್ನ, ನೇಕಾರ ಬಟ್ಟೆ ನೇಯ್ದಿದ್ದನ್ನ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಹಾಕೊಂಡು ಹೋಗ್ತಾರೆ. ಆದ್ರೆ ನಮ್ಮ ನೇಕಾರರು ಅಲ್ಲೇ ಇರ್ತಾರೆ. ಬಂದು ನಮ್ಮ ಹೊಲ್ದಿರೋ ಗಾಂಧಿ ಟೋಪಿ ಹಾಕೊಂಡು ನಾವು ಗಾಂಧಿ ತತ್ವವಾದಿಗಳು, ನಾವು ಆ ವಾದಿಗಳು, ಈ ವಾದಿಗಳು ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದ್ರೆ ನಮ್ಮ ಸಮಾಜದವರು ಅಲ್ಲೇ ಇರ್ತಾರೆ. ನಾವು ಹೊಲ್ದಿದ್ದನ್ನ ತಗೊಂಡು ಓಡಾಡ್ತಾರೆ, ನಾವು ಹೊಲ್ದಿದ್ದನ್ನ ತಗೊಂಡು ಮುಂದೆ ಹೋಗ್ತಾರೆ. ಆದ್ರೆ ನಾವುಗಳು ಅಲ್ಲೇ ಇರ್ತೇವೆ.
ಸರ್, ಮತದಾರರು ಒಟ್ಟಾರೆ ಏನು ಹೇಳ್ತೀರಾ ಸರ್?
ಮತ ಹಾಕಿ ಬಂದು ಮತ ಹಾಕಿ, ಅವ್ರ ಗಾಡಿಯಲ್ಲಿ ಹೋಗ್ತೇನೆ, ಇವ್ರ ಗಾಡಿಯಲ್ಲಿ ಹೋಗ್ತೇನೆ, ಇವ್ರ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಅವ್ರು ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ ಅನ್ನೋದು ಬೇಡಿ. ಈ ಸಲ ಒಬ್ಬ ಸಮುದಾಯದಲ್ಲಿ ಸಣ್ಣ ಹುಡುಗ ನಾನು, ಒಬ್ಬ educated person, M B A ಮಾಡಿದ್ದೇನೆ, ಮಾಸ್ಟರ್ ಡಿಗ್ರಿ ಮಾಡಿದ್ದೇನೆ. ಸೊ ನನಗೊಂದು ಚಾನ್ಸ್ ಕೊಡಿ. ನಮ್ಮ ಸಮುದಾಯ ಹದಿನೆಂಟು ಸಾವಿರದ ಇದ್ದದ್ದು ಕಳೆದ ಮುಂದಿನ ಮೂರು ವರ್ಷಗಳಲ್ಲಿ ಇಮ್ಮಡಿ ಮುಮ್ಮಡಿ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ.
ಸರ್, ನೀವು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀರಾ, ಆಯ್ಕೆ ಮಾಡಿ ಗೆದ್ದ ಬಾ ಮಾಡಬೇಕಾಗಿರೋ ಮೊದಲ ಕರ್ತವ್ಯ ಏನು ಸರ್ ನಿಮ್ಮ ಸಮುದಾಯಕ್ಕೆ?
ಸದಸ್ಯತ್ವವನ್ನು ಹೆಚ್ಚು ಮಾಡಬೇಕು. ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಜನರನ್ನ ಕರೆತರಬೇಕು, ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮವ್ರನ್ನ ಎಚ್ಚರಿಸಬೇಕು. ಆಮೇಲೆ ನೀವು ಕೇಳ್ಬೋದು, ಎಲ್ಲಾ ಸಮುದಾಯದಲ್ಲಿ ಮದುವೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಅವ್ರಿಗೆ ಹೆಣ್ಮಕ್ಳು ಸಿಗುದಿಲ್ಲ, ಹೆಣ್ಣು ಸಿಗುದಿಲ್ಲ. ನಾವು ನೇಕಾರಲ್ಲಂತೂ ಪಕ್ಕ ಸಿಗುದೇ ಇಲ್ಲ. ಬರೀ ನೇಕಾರಿಕೆ ಮಾಡ್ಕೊಂಡಿರ್ತಾನೆ, ಅವನಿಗೇನ್ ಕೊಡೋದಪ್ಪ, ಬಟ್ಟೆ ಹೊಲಿತಾನೆ ಅವನಿಗೇನ್ ಕೊಡೋದಪ್ಪ ಅನ್ನೋ ಲೆಕ್ಕ ಆಗ್ತಾ ಇದೆ. ಅವ್ನು ಬಟ್ಟೆ ಹೊಲಿತದನ್ರಿ, ನಿಯತ್ತಾಗಿ ದುಡಿತಾ ಇದ್ದಾನ್ರಿ, ಅವನಿಗೆ ಒಂದು ಚಾನ್ಸ್ ಕೊಡ್ರಿ ಆಗುತ್ತೆ. ಅಷ್ಟೇ ಇರೋದಿಲ್ಲ. ನಮ್ಮ ಸಮಾಜದಲ್ಲಿ ಹೇಗೆ ಪ್ರಾಬ್ಲಮ್ ಆಗಿದೆ ಅಂದ್ರೆ, ಅವನು ಅಲ್ಲಿ ಏನು ಮಾಡೋಕ್ಕಾಗದೆಯ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಎಂತ ತೊಂದರೆ ಅನ್ನಿಸ್ತಾರೆ ಅಂದ್ರೆ, ಅವರೊಂದು ಸಣ್ಣ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಬರೀ ಕಂಪ್ನಿ ಕೆಲಸ ಮಾಡ್ಕೊಂಡಿದ್ದಾನೆ ಅಂದ್ಬಿಟ್ಟು ಅವನಿಗೆ ಜಾಬು ಕೊಡೋದಿಲ್ಲ. ಕೇಳ್ತಾರೆ government job, government job, government job. ಆಗೋ ಸಮಸ್ಯೆ ಏನಂದ್ರೆ, ನಮ್ಮವ್ರು ಬೆಳೆದೇ ಇರೋದಿಲ್ಲ. ನಾವು ಬರೋದು ಸಾಮಾನ್ಯ ಸ್ಥಾನದಲ್ಲಿ, ನಮಗೆ ಜನರಲ್ ಕ್ಯಾಟಗರಿಯಲ್ಲಿ ನಮಗೆ ಏನು ಉದ್ಯೋಗ ಸಿಗುದಿಲ್ಲ. ಗೌರ್ಮೆಂಟ್ ಜಾಬ್ ಅಂತ ಕೇಳ್ತಾರೆ ಹೆಣ್ಮಕ್ಳು ಕಡಿಮೆ ಅಂತ ಕೇಳಿದ್ರೆ. ಬಟ್ ನಾವು ಅಲ್ಲೇ ಇದ್ದೇವೆ. ಈಗ ಒಂದು ಚಾನ್ಸ್ ಕೊಡಿ, ಎಲ್ಲಾನು ಒಂದು ಹಾದಿಗೆ ತರೋಣ.
ಸರ್, ಇವಾಗ ಪ್ರಭಾವಿಗಳು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ, ಅವ್ರ ಮುಂದೆ ನೀವು ಹೇಗೆ ಮತದಾರನ, ಒಂದು ಕಡೆ ತೋಳು ಬಲ, ದುಡ್ಡಿನ ಬಲ, ಇನ್ನೊಂದು ಕಡೆ ಬೇರೆ ಬೇರೆ ಆಮಿಷಗಳು ಒಡ್ತಾರೆ, ಅವ್ರ ಮುಂದೆ ನೀವು ಹೇಗೆ?
ಅವರಲ್ಲಿ ತೋಳ್ಬಲ, ಅದೇ ಹಣಬಲ ಇರಬಹುದು, ಆದ್ರೆ ನನ್ನ ಸಂಘಟನೆ ಬಲ ನನ್ನಲ್ಲಿದೆ. ಅಂದ್ರೆ ನಾನು ನಮ್ಮ ಸಮುದಾಯವನ್ನು ಎತ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಆ ರೀತಿ ಕೆಲಸ ಮಾಡೋಣ. ಯಾವುದೇ ಪಕ್ಷ ಭೇದವಿಲ್ಲದೆ ನಾವು ಕೆಲಸ ಮಾಡೋಣ. ನಮ್ಮ ಸಮುದಾಯ ಬೆಳೆದ್ರೆ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಾವೇ ಕಟ್ಬೋದು, ನಮ್ಮದೊಂದು ಕಾಲೇಜೇ ಮಾಡ್ಬೋದು, ಇನ್ಸ್ಟಿಟ್ಯೂಟೇ ಕಟ್ಬೋದು. ನಮ್ಮ ಸಮಾಜದಲ್ಲಿ ಇದ್ದವರು ಹಿರಿಯರಿದ್ದಾರೆ, ಒಳ್ಳೊಳ್ಳೆ ವ್ಯಕ್ತಿಗಳಿದ್ದಾರೆ, ದುಡ್ಡಿದ್ದೆ ಅವ್ರ ಹತ್ರ. ಅವರು ಸಮಾಜಕ್ಕಾಗಿ ಖರ್ಚು ಮಾಡೋದಿಲ್ವಾ? ಮಾಡೇ ಮಾಡ್ತಾರೆ. ಒಂದ್ ಚಾನ್ಸ್ ಕೊಟ್ಟು ನೋಡಿ, ಎಲ್ಲರನ್ನು ಕರೆತರೋಣ. ಹಿರಿಯರಿದ್ದಾರೆ, brothers and sisters are there, so everybody will support.
Sir, ಎಲ್ಲರೂ ಒಂದು ಕಮಿಟಿ ಮಾಡ್ಕೊಂಡಿದ್ದಾರೆ, ಅವ್ರ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಮೂರು ಬಣ ನಿಂತಿದೆ, ಆದರೆ ನೀವು ಒಬ್ಬರೇ ಸ್ಪರ್ಧೆ ಮಾಡಿದ್ದೀರಲ್ಲ ಸರ್.
ಹಾ, ಇದಕ್ಕೆ ನಾನು ಉತ್ತರ ಎಷ್ಟು ಹೇಳ್ತೇನೆ. ಅವ್ರವ್ರ ಬಣದಲ್ಲಿ ಅವರವ್ರ ಅಧ್ಯಕ್ಷರು, ಆದ್ರೆ ಸಮಾಜಕ್ಕಾಗಿ ಅಧ್ಯಕ್ಷರಲ್ವಾ, ಅವ್ರ ಬಣ ಮಾಡ್ಕೊಂಡಿದ್ದಾರೆ. ಸಮಾಜ ಒಡೆದಾಳೋದಲ್ಲ ನನಗೆ, ಎಲ್ಲರನ್ನೂ ಕರ್ಕೊಂಡು ಹೋಗೋದು ನನ್ನ ಉತ್ತೇಜವಾದ ಒಂದು ಧ್ಯೇಯ ನಂದು. ಎಲ್ಲರೂ ನಮ್ಮ ಜೊತೆ ಇರ್ಲಿ, ಅವರು ನಮ್ಮವರೇ, ಇವರು ನಮ್ಮವರಯ್ಯ, ಜೊತೆ ಕರ್ಕೊಂಡು ಓಡೋಣ, ಸಮಾಜ ಬೆಳೆಸೋಣ.
ಇಲ್ಲಿವರೆಗೂ ಇಲ್ಲಿ ಇಲ್ಲಿವರೆಗೂ ಎಷ್ಟು ಜನ ರೀಚ್ ಆಗಿದ್ದೀರಾ ಸರ್? ಇಲ್ಲಿವರೆಗೂ ಎಷ್ಟು ಜನ ಹೋಗ್ಬಿಟ್ಟು
ಇರುವ ಹದಿನೆಂಟು ಸಾವಿರದಲ್ಲಿ ಬೆಂಗಳೂರು ಪೂರಾ ಏನಿದೆ ಅವ್ರನ್ನೆಲ್ಲ ನಾವು ಈಗ ಆಲ್ರೆಡಿ ಒಂದು ಫೋನ್ ಮುಖಾಂತರ ರೀಚ್ ಆಗಿದ್ದೇವೆ. ಮನೆ ರೀಚ್ ಆಗೋದು ಇಂಪಾರ್ಟೆಂಟ್, ನಾನು ನಿಂತಿದ್ದೀನಿ ಅನ್ನೋದು ಇಂಪಾರ್ಟೆಂಟ್, ನಿಂತಿತ್ತು ನಾವೆಲ್ಲ ನಿಂತಿದ್ದೀವಿ ಅನ್ನೋದು ಒಂದು ಇಂಪಾರ್ಟೆಂಟ್.
ಸರ್, ನೀವು ಯಂಗ್ಸ್ಟರ್ ಆಗಿ ಯಾಕೆ ಇವಾಗೆ ಸ್ಪರ್ಧೆ ಮಾಡಬೇಕಾಗಿತ್ತು ಸರ್ ಕುರುಹಿನಶೆಟ್ಟಿಯಲ್ಲಿ?
ಯಂಗ್ಸ್ಟಾರ್ ಆಗಿ ಆಗಿ ಬರೀ ಯಂಗ್ಸ್ಟಾರ್ ಅಂತಾನೆ ಹೇಳ್ತೇವೆ, ಯಂಗ್ಸ್ಟಾರ್ ಮುಂದೆ ಬರ್ತಲ್ಲ, ಯೂತ್ ಮುಂದೆ ಬರ್ಬೇಕಲ್ವಾ? ಯುವಕರು ಮುಂದೆ ಬಂದ್ರೆ ಹಿರಿಯರು ಜಾಸ್ತಿ ಹಾಕಿ ಕೊಡ್ತಾರಲ್ವಾ? ವಿವೇಕಾನಂದರು ಹೇಳ್ತಾರೆ, ಹೇಳಿ ಎದ್ದೇಳಿ ಅಂತ, ನಾವು ಎದ್ದೇಳೋಣ, ಎದ್ದೆಲ್ಲರೂ ಕರ್ಕೊಂಡು.